ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ನಾನು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಇವಾಗ ಸ್ವಲ್ಪ ಮಟ್ಟಿಗೆ ನಡೆಯೋಕ್ಕೆ ಆಗುತ್ತೆ ಇವಾಗ. ಹಾಗಾಗಿ ಇವತ್ತು ತುಂಬ ದಿನದ ಮೇಲೆ ಇವತ್ತು ನಾನು ಹಿಂದೂ ಮಹಾಗಣಪತಿದು ಎಲ್ಲಿ ತನಕ ಬಂದಿದೆ ಮಂಟಪ ಎಲ್ಲ ನೋಡೋಣ ಅಂತ ಹೊರಟಿರೋದು. ಇವತ್ತಿಂದ ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಜೊತೆಗೆ ಎಷ್ಟು ವಿಡಿಯೋಸ್ ಎಲ್ಲ ಮಾಡ್ತಿದ್ದೆ ನಾನು, ಗಣೇಶಂದು ಎಲ್ಲ ಹಾಕೋಣ ಅಂತ ತುಂಬ ಆಸೆ ಇತ್ತು ನನಗೆ ಈ ಸರಿ. ಆದರೆ ಏನು ಮಾಡೋಕ್ಕಾಗಲಿಲ್ಲ, ತುಂಬ ಅದೊಂದು ಬೇಜಾರಿದೆ.
ಕಾಲು ನೋವಾಗಿತ್ತು, ಸೊ ಮಾಡೋಕ್ಕಾಗಿಲ್ಲ. ಇವಾಗ ಶೀತ ಆಗಿದ್ದೆನಾ?
ಸ್ವಲ್ಪ ಶೀತ ಆಗ್ತೈತೆ, ಎಲ್ಲ ಒಂದೇ ಸರಿಗೆ ಒಟ್ಟಿಗೆ ಬಂದ್ಬಿಡ್ತಾವಂತಾರಲ್ಲ ಹಂಗಾಗೈತೆ.
ಬೆಳಗ್ಗೆ ಜ್ವರ ಬಂದಿತ್ತಲ್ಲ.
ಯಾಕೋ ನಿನ್ನೆಯಿಂದ ಸ್ವಲ್ಪ ಲೈಟಾಗಿ ಜ್ವರನೂ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. ವೀಡಿಯೋಸ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ತುಂಬ ದಿನ ಆದಮೇಲೆ ಹೋಗ್ತಿರೋದು ಬೈಕಲ್ಲಿ. ಅಮ್ಮ ನೋಡೋಣ ಹೆಂಗಿರುತ್ತೆ ಅಂತ. ಕಾಶಿ ವಿಶ್ವನಾಥ ಥೀಮಲ್ಲಿ ಮಾಡ್ತಾ ಇರೋದು ಗಣೇಶಂದು ಮಂಟಪ ಎಲ್ಲ. ನೋಡೋಣ ಹೆಂಗಿರುತ್ತೆ ಅಂತ ಎಕ್ಸೈಟ್ಮೆಂಟ್ ಐತೆ ನನಗಂತೂ. ಸ್ವಲ್ಪ ಕಾಟನ್ ಬರಮ್ಮ, ಕಿವ ಹಿಡ್ಕೊಂತೀನಿ ನೋಡ್ರಿ. ಕೈ ಗಾಯ ಕಲೆ ಎಲ್ಲ ಹಿಂಗಾಗೈತೆ, ಪರವಾಗಿಲ್ಲ. ಸ್ವಲ್ಪ ಕಾಲು ಇಲ್ಲೇ ಇದ್ದಿದ್ದು ಜಾಗ. 5:30 ಇವಾಗ ಹೊರಟಿದ್ದೀವಿ, ನೋಡೋಣ ಬರ್ರಿ ಹೆಂಗೆ.
ಮಮ್ಮಿಗೆ ಕೋಲ್ಡ್ ಆಗಿದೆ ಅಂತ ಮಿಂಟ್ ಫಿಶ್ ತಗೊಳೋಣ ಅಂತ ನಿಂತಿದ್ದಾರೆ.
ಹೈಸ್ಕೂಲ್ ಫೀಲ್ಡ್ ಅಂತ ಬಂದರೆ ಟಾಪ್ಸು, ಡೆಕೋರೇಷನ್ ಐಟಮ್ಸು
ಆಗ ಇದಕ್ಕೆ ಬಂದಿದ್ದೀವಿ, ಏನಿದು ಹೈಸ್ಕೂಲ್ ಫೀಲ್ಡ್ಗೆ. ಅಮ್ಮ ನಿಧಾನಕ್ಕೆ ನಡ್ಕೊಂಡು ಹೋಗ್ತಿದ್ದಾರೆ. ನಾವ್ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಸಖತ್ ಟೈಮ್ ಆಗುತ್ತೆ, ನೋಡೋಣ. ಮಮ್ಮಿ ಹಾಯ್. ಫ್ರೆಂಡ್ಸ್ ಇಲ್ಲೆಲ್ಲ ಕ್ರಿಕೆಟ್ ಆಡ್ತಿದ್ದಾರೆ, ಅವ್ರ ಪೇರೆಂಟ್ಸ್ ಇಲ್ಲಿ ಕುತ್ಕೊಂಡು ವೇಟ್ ಮಾಡ್ತಿದ್ದಾರೆ, ಪಾಪ ಮಕ್ಕಳು ಆಟ ಆಡ್ಕೊಂಡ್ ಬರ್ಲಿ ಅಂತ.
ನೋಡಿ. ನಮ್ ಗಣೇಶನ್ ಟೆಂಟ್
ಊಟಕ್ಕೆ ಏನ್ ತಗೊಂತೀಯ ನೀನು?
ಹೇಳ ರುಪೀಸ್ ಐತೆ, ಏನೇ ತಗ ಅಂಕ ತಗ, ಅದ್ರಾಗ ಏನಾರು ತಗ.
ಏನೇನು
ಹಂಗಲ್ಲ, ಏನ್ ನಿನ್ನ ಹೆಸರು? ಮೋಹನ್. ಎಷ್ಟನೇ ಕ್ಲಾಸ್? ಕೇದಾರ್ನಾಥ.
ಈ ಶಿವಂದೇ ತಗೊಂಡ್ ಬಂದಿದ್ರು, ಒಂದ್ ಸಣ್ಣದು ಶಿವಂದು, ಇನ್ನೊಂದು ಮಹಾರಾಜ ತಾನೆ. ಯಾವಾಗ್ಲೂ ಮಹಾರಾಜ ಟೈಪೇ ತರೋದಿವ್ರು ಇಲ್ಲಿ. ದಿವಿಜಿಕ ರಾಜ. ಮಮ್ಮಿ ಎಷ್ಟ್ ಚೆನ್ನಾಗ್ ಹಾರಾಡ್ತೈತ್ ನೋಡು.
ಸೂರ್ಯ ಮುಳುಗ್ತಾ ಇದ್ದಾನೆ, ಇದು ಸ್ವಲ್ಪ ಆಯ್ತು ಮಿಂಚು. ಎಕ್ಸಿಬಿಷನ್ ಲೈಟ್ ಆಗಲ್ಲ ಆನ್ ಮಾಡಿದಾರೆಲ್ಲ ಗೇಮ್ಸ್. ಇಲ್ಲಿ ಡ್ರಾಮಾ ಟೈಪ್ ಎಲ್ಲ ಮಾಡ್ತಾರಲ್ಲ, ತುಂಬಾ ಚೆನ್ನಾಗಿರ್ತತೆ.
ಇಲ್ಲಿ ನಡುವೆ ಸೆಂಟ್ರಿಗೆ ಗಣೇಶನ ಚಿಕ್ಕದೊಂದು ಬರ್ತತೆ. ದೊಡ್ಡ ಗಣೇಶ ಅಂದ್ರೆ ಅಲ್ಲಿ ಪಕ್ಕಕ್ಕೆ ಹೋಗಿ ನೋಡ್ಬೋದು ಮೋಸ್ಟ್ಲಿ.
ಆ ಕಡೆ ಇರ್ತಾರೇನೋ.
ಹಾ, ಯಾವಾಗ್ಲೂ ಹಂಗೆ ಅಲ್ಲ ಮಾಡೋದು. ಇಲ್ಲಿ ಗಣೇಶನ ನಾವು ನೋಡಕ್ ಹೋಗ್ತೀವಿ.
ಇಲ್ಲಿ ಆಡಿಯನ್ಸ್ಗೆ ಇದು ಪ್ಲೇಸ್ ತಾನೇ.
ಹಾ? ಕನ್ನಡ ನೈ ಆತ, ನಮ್ಗೆ ಹಿಂದಿ ನೈ ಆತ. ಸರ್ಗೆ ಕನ್ನಡ ಯಾರಿಗೂ ಬರಲ್ಲ, ನಾವು ಯಾರು.
ಕನ್ನಡ ಕಿಸ್ಬಿನ ಯಾತ 10 days or 10 days ಅಷ್ಟೇ ಇರೋದು. ಹಗ್ಲು ರಾತ್ರಿ ಎಲ್ಲಾ ಕೆಲಸ ಮಾಡಂಗ್ ಕಾಣ್ತಾರ ಮೇ ಬಿ.
ಫ್ರೆಂಡ್ಸ್, ಎಷ್ಟೊಂದು ನಡೀತಾ ಐತೆ ಕೆಲಸ ಎಲ್ಲ. ಒಂದು 10 ದಿನದಲ್ಲಿ ಫುಲ್ ಕ್ಲಿಯರ್ ಆಗ್ಬೇಕೆಲ್ಲ. ಗೋಪುರ ಎಲ್ಲ ಮಸ್ತಾಗಿ ಕಾಣ್ತೈತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ತುಂಬ ದಿನದ ಮೇಲೆ ಮಾಡಿರೋಂಥ ವಿಡಿಯೋ. ಫ್ರೆಂಡ್ಸ್ ನೋಡಿ, ಕಾರ್ ಗೇಮ್ ಇದೆ, ಡ್ರ್ಯಾಗನ್ ಟ್ರೈನ್ ಇದೆ. ಫ್ರೆಂಡ್ಸ್, ಅದು ಟೆಂಟ್ ಕಾಣ್ತಾ ಇದೆ ಅಲ್ವಾ, ಅದು ಶಾಪಿಂಗ್ ಮಾಲು. ಮನೆಗೆ ಬೇಕಾದಂಥ ಗೃಹ ಬಳಕೆ ವಸ್ತುಗಳಾಯಿತು. ಹಾಗೆ ಟೈಮ್ ಇದ್ದರೆ ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಹೋಗೋಣ, ಅಲ್ಲೂ ಸಹ ಏನೇನಿದೆ ಎಲ್ಲ ನೋಡ್ಕೊಂಬರೋಣ.
ಇದು ಸೆಟ್ಟು 700 ಅಂತೆ, 10% ಡಿಸ್ಕೌಂಟ್ ಅಂತೆ. ಇದೇನು ಅಂಕಲ್ ಸ್ಪೆಷಲ್ ಆಗೈತೆ? ಗಮ್ ಇದು, ಅದು ಗೋಡೆಗೆಲ್ಲ ಅಂಟಿಸ್ಬೋದು ಬಿಸಿ ಮಾಡಿ. ಇಲ್ಲೆಲ್ಲ ನಮಗೆ ಬೇಕಾಗಿರೋಂಥ ಐಟಮ್ಸು.
ಲೆದರ್ ಸ್ಲಿಪ್ಪರ್ಸ್ ಇದೆಲ್ಲ ರಾಜಸ್ಥಾನಿ ಐಟಮ್ಸ್ ಅನ್ಸುತ್ತೆ. ಇಲ್ಲಿ ಕ್ರಾಪ್ ಟಾಪ್ಸ್ ಎಲ್ಲ ಇದಾವೆ. ಇಲ್ಲೆಲ್ಲ ಸ್ಮಾಲ್ ಸ್ಮಾಲ್ ಐಟಮ್ಸ್ ಎಲ್ಲ ಹಾಕಿದ್ದಾರೆ, ಇಲ್ಲಿ ನೋಡ್ಬೋದು.
ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ. ಅಂತಾರಾಷ್ಟ್ರೀಯ ಗೃಹ ಬಳಕೆ ವಸ್ತುಗಳ ಅತಿ ದೊಡ್ಡ ಪ್ರದರ್ಶನ, ಗೃಹ ಶೋಭೆ ಲಿವಿಂಗ್ ಸ್ಟೈಲ್ ಎಕ್ಸಿಬಿಷನ್. ಚೆನ್ನಾಗಿ ಅನ್ಸುತ್ತೆ ಒಳಗೆ ಹೋಗಿ ಬಂದ್ರೆ ಒಂದ್ಸರಿ. ನೋಡಿ, ನಮ್ಮ ಮಸೀದಿ ಹತ್ರ ಎದುರುಗಡೆ ಇರೋಂಥ ಗಣೇಶನ ಸಿಸ್ಟಮೆಟಿಕ್ ಮಾಡಿದ್ದಾರೆ ಅಲ್ವಾ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಚೆನ್ನಾಗಿತ್ತು. ಈಗ ಹಿಂದೂ ಮಹಾಗಣಪತಿ ನೋಡೋಕೆ ಹೋದ್ವಿ ಅಂತ ಅಂದರೆ ಒಂದು ಸ್ವಲ್ಪ ಹೊತ್ತಲ್ಲಿ ಶಾಪಿಂಗ್ ಮಾಲಿಗೆಲ್ಲ ಹೋಗಿ ಬರ್ಬೋದು. ಗೃಹ ಬಳಕೆ ವಸ್ತುಗಳೆಲ್ಲ ಚೆನ್ನಾಗಿದ್ದಾವೆ. ಹಾಗೆ ನಿಮಗೂ ಸಹ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಜೊತೆ ಮತ್ತೆ ಸಿಗೋಣ. Thanks for watching. Bye bye.